ಎಲ್ಲರಿಗೂ ಮೊದಲನೇದಾಗಿ Veega News Kannada ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇವತ್ತು ನಾವು ಬೇವಿನ ಮರ ಕಾಲೋನಿಯ ಕೊನೆಯ ಬೀದಿಯಾದಂತಹ ಮುತ್ತು ಅಮ್ಮನವರ ಒಂದು ಮನೆಯಲ್ಲಿ ಇದ್ದೇವೆ. ಏನಕ್ಕಪ್ಪ ಅಂತಂದ್ರೆ, ಕಳೆದ ಬಾರಿ ನಾವು ಸಾಮಾನ್ಯ ಜನರೊಂದಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿದ್ವಿ. ಅದಕ್ಕೆ ವೀಕ್ಷಕರು ತುಂಬಾನೇ ವ್ಯಾಪಕವಾಗಿ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ರು. ಅದೇ ರೀತಿಯಲ್ಲಿ ಈ ಬಾರಿಯೂ ಕೂಡ ಆ ಒಂದು ಕಾರ್ಯಕ್ರಮವನ್ನ ಮಾಡಿ ಮಾಡ್ತಿದ್ದೀವಿ. ಸೊ ಅದಕ್ಕಾಗಿ ಇವರ ಒಂದು ಮನೆಗೆ ಬಂದಿದ್ದೀವಿ. ಅವ್ರು ಯಾವ ಯಾವ ರೀತಿಯಲ್ಲಿ ಈ ಒಂದು ಪೂಜೆಯನ್ನ ಮಾಡ್ತಾರೆ ಅನ್ನೋದನ್ನ ನಾವು ಅವರನ್ನು ಕೇಳು ತಿಳ್ಕೊಳ್ಳೋಣ ಬನ್ನಿ. ಅಮ್ಮ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷಗಳಿಂದ ನೀವು ಮಾಡ್ಕೊಂಡ್ ಬರ್ತಿದ್ದೀರಾ ಈ ಒಂದು ಪೂಜೆಯನ್ನ? ಯಾಕೆ ಯಾ ಯಾಕೆ ಮಾಡ್ಬೇಕು ಅನ್ನಿಸ್ತು ಹೋಗ್ಲಿ ಅಂತ ಹೇಳೋದು?
ನಾವು ಈ ವರಲಕ್ಷ್ಮಿ ಹಬ್ಬ ಆಚರಿಸ್ತಾ ಇರೋದು ಆರು ಆರು ವರ್ಷ ಆಗಿದೆ ಆಚರಿಸಿ ಹಬ್ಬ ಮಾಡ್ತಾ ಇದ್ದೀವಿ.
ಹ, ಹ,
ಹಬ್ಬ ಮಾಡೋದ್ರಿಂದ ನನ್ಗೆ ಸ್ವಲ್ಪ ಯಮ್ಮನು ಲಕ್ಷ್ಮಿ ಒಣಗುತ್ತಿದ್ದಾಳೆ ಅಂತಗೋಸ್ಕರ ಮಾಡ್ತಿದ್ದೀನಿ.
ಹ್ಮ್
ಕಷ್ಟ ಆಗ್ಲಿ ಸುಖ ಆಗ್ಲಿ ನೈಟೆಲ್ಲ ಫುಲ್ ನಿದ್ದೆ ಮಾಡ್ತೀರಾ, ಮನೆ
ಹ್ಮ್ ಹ್ಮ್
ಒಂದ್ ವಾರ ಟೆಸ್ಟಿಂಗ್ ಮಾಡ್ಕೊಂಡು, ಬೆಡ್ಶೀಟ್ ಹಾಕೊಂಡು, ಬಟ್ಟೆ ಬರಿ ಹಾಕೊಂಡು, ನೀಟ್ನೆಸ್ ಎಲ್ಲ ಮಾಡ್ಕೊಂಡು, ಚಿಕನ್ ಮಟನ್ ನಾನ್ ವೆಜ್ ಏನು ಮುಟ್ಟದಿರ ಹಬ್ಬ ಮಾಡ್ಬೇಕು ಅಂತ ಆಚರಣೆ ಮಾಡ್ಬೇಕು ಅಂತ ಅನ್ ಅನ್ಸ್ತಿದೆ.
ಹ್ಮ್ ಹ್ಮ್ ಹ್ಮ್
ಆರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹ್ಮ್
ನನಗೆ ಒಳ್ಳೇದಾಗಿದೆ, ಆಗ್ತೈತೆ ಅಂತ ನಂಬಿಕೆಗೋಸ್ಕರ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ.
ಹ್ಮ್
ಮತ್ತೆ ನೆಕ್ಸ್ಟ್ ಗೌರಿ ಗಣೇಶ ತೀರೋವರೆಗೂ ಚಿಕನ್ ಮಟನ್ ನಾನ್ ವೆಜ್ ಏನು ತಿನ್ಬಾರ್ದು.
ಅಂದ್ರೆ ಶ್ರಾವಣ ಮಾಸಗಳಲ್ಲಿ ಪೂರ್ತಿ ಏನು ತಿನ್ನಲ್ಲ ನೀವು?
ಶ್ರಾವಣ ಮಾಸದಲ್ಲಿ ಕೂಡ ತಿಂತಿಲ್ಲ, ಪೂರ್ತಿ ಏನು ತಿಂತಿಲ್ಲ, ತಿಂತಾ ಇಲ್ಲ.
ಹಾ, ಇದು ಸುಮಾರು ಆರು ವರ್ಷದಿಂದ ಮಾಡ್ತೀರಾ ಅಥವಾ ನೀವು ಹುಟ್ಟಿದಾಗಿಂದನೂ ಈ ರೀತಿಯಾದಂತಹ ಕಾರ್ಯಗಳನ್ನ ಪೂರ್ವಜರು ಮಾಡಿದ್ದಾರಾ ಅಂತ?
ಇಲ್ಲ ಇಲ್ಲ, ಆರು ವರ್ಷದಿಂದ ಮಾಡ್ತಿದ್ವಿ. ಆ ಅಪ್ಪ ಅಮ್ಮವರು ಮಾಡ್ತಿರ್ಲಿಲ್ಲ.
ಹಾ.
ನನ್ ಮದ್ವೆ ಆದ್ಮೇಲೆ ಇಲ್ಲಿ ಬಂದ್ಮೇಲೆ ಅಪ್ಪ ತೀರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಪ್ಪ ತೀರ್ಕೊಂಡ್ಮೇಲೆ ಇಲ್ಲಿ ಅಮ್ಮ ಒಬ್ರೇ ಅಲ್ವಾ, ಅಮ್ಮ ಮಾಡ್ಬಾರ್ದು ಅನ್ನೋಕ್ಕೋಸ್ಕರ ನಾನ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮನೆ ಮಗಳಲ್ವಾ, ಮನೆ ಮಗಳಾಗಿ ನನ್ ದೊಡ್ಡ ಮಗಳಾಗಿ ಮಾಡ್ತಾ ಇದ್ದೀನಿ ವರಲಕ್ಷ್ಮಿ ಹಬ್ಬ.
ಹ್ಮ್ ತುಂಬಾನೇ ಖುಷಿ ಆಗುತ್ತೆ. ಆ ಏನೇನು ಪದ್ಧತಿಗಳಿರುತ್ತೆ ಅನ್ನೋದನ್ನ ಹೇಳೋದಾದ್ರೆ, ಅಂದ್ರೆ ಯಾವ ತರ ನೀವು ಒಂದು ದೇವ್ರನ್ನ ಲಕ್ಷ್ಮಿ ಕುಣಿಸುವಂತಹ ಸಂದರ್ಭದಲ್ಲಿ ಏನೇನೆಲ್ಲ ರೀತಿಯಾದಂತಹ ಕಾರ್ಯಗಳನ್ನ ಮಾಡ್ತೀರಾ ಅಂತ ಹೇಳೋದಾದ್ರೆ?
ಕಾರ್ಯ ಮಾಡೋದಾದ್ರೆ ನೈಟ್ ಫುಲ್ಲು ನಿದ್ದೆ ಕೆಟ್ಟಿ ಮಾಡ್ತೀರಿ.
ಹ್ಮ್
ನಾನು ನನ್ನ ಮಗಳು ಸೇರಿ ಮಾಡ್ತೀರಿ.
ಹ್ಮ್ ಹ್ಮ್
ಮಾಡಿ ಮಾಡಿದ್ದಾದ್ಮೇಲೆ ನಿದ್ದೆ ಮಾಡ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ.
ಮತ್ತೆ ಇನ್ನೊಂದು, ಹಣ ಇಟ್ಟಿದಾರಲ್ವಾ, ಸೊ ಐನೂರು ಒಂದ್ ಕಡೆ ಇಕ್ಕಿದ್ದೀರಾ, ಹತ್ತು ರೂಪಾಯಿ ಒಂದ್ ಕಡೆ ಇಕ್ಕಿದ್ದೀರಾ, ಇನ್ನೊಂದು ಬಂದ್ಬಿಟ್ಟು ಆ, ಪಕ್ಕದಲ್ಲಿ ಕಾಯಿನ್ ಇದು ಇಟ್ಟಿದ್ದೀರಲ್ವಾ?
ಹಾ ಹೌದು, ಇದು ಫಸ್ಟ್ ಟೈಮ್ ಆತರ ಮಾಡಿದೀರಿ.
ಸೊ ಸೊ ಅಂದ್ರೆ ಆ, ಅದು ಇಡ್ಲೇಬೇಕಾ, ದುಡ್ಡು ಇಡ್ಲೇಬೇಕಾ? ಇ- ಇಡ್ದಿರ ಇದ್ರೂನು ಆಗುತ್ತಾ?
ಇಲ್ಲ, ಆ ತಾಯಿಗೆ ತಾಯಿ ಮುಂದೆ ಇರ್ಬೇಕು ಅಂತ ನಾವೇನಿಲ್ಲ ಅನ್ ಅನ್ಕೊಂಡಿದ್ರಿ ಮಾಡ್ಬೇಕು ಅಂತ.
ಇಡ್ದಿರ ಹ್ಮ್
ಈ ವರ್ಷ ನನ್ ಮಗಳು ಮಾಡಿದ್ದಾರೆ.
ಹಾ ಹಾ.
ಅದಕ್ಕೆ ನನ್ಗೂ ತುಂಬಾ ಖುಷಿ.
ಅಂದ್ರೆ ಅವ್ರ ಪ್ಲಾನ್ ತರನಾ?
ಅವ್ರ ಪ್ಲಾನ್ ಹಾಕಿ ಅವ್ರ ಅಮ್ಮ ಈ ತರ ಲಕ್ಷ್ಮಿಗೆ ಅವ್ರು ಪಕ್ಕದಲ್ಲಿ ಅರ್ವೆದಲ್ಲಿ ಏನೋ ಕಾಯ ಲಕ್ಷ್ಮಿ ಒಣಗುಡ್ತಾಳೆ ಅನ್ನೋಕ್ಕೋಸ್ಕರ ಆ ತರ ಕೈ ಫಸ್ಟ್ ಟೈಮ್ ಮಾಡ್ತಾ ಇದ್ದಾಳೆ.
ಹಾ. ಹಾ. ಹಾ.
ಅದಕ್ ಮಾಡಿದಾರೆ, ನನಗೂ ಖುಷಿ ಆಯ್ತು.
ಹಾ.
ಆದ್ರೆ ಕಾಯಿನೂ ಬೇರೆ ಆ, ನೋಟೆ ಬೇರೆ ಅಂತ ಏನಿಟ್ಟಿಲ್ಲ, ಎಲ್ಲ ಒಂದೇದ್ರಲ್ಲಿ ಜೋಡ್ಸಿ ಅದು ಅಮ್ಮದೊಂದಿದೆ, ನಮ್ದೊಂದಿದೆ.
ಹ್ಮ್. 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 ಹಾಗಾದ್ರೆ ನಿಮಗೆ ಈ ಒಂದು ಆರು ವರ್ಷಗಳಲ್ಲಿ ಎಷ್ಟೆಲ್ಲ ಒಳ್ಳೇದಾಗಿದೆಯಲ್ವಾ, ಅದ್ರಲ್ಲಿ ಯಾವ್ದಾದ್ರು ಒಂದಾದ್ರೂ ಒಂದು ಘಟನೆ ಹೇಳ್ಬೋದಾ ನಮ್ಮ ವೀಕ್ಷಕರಿಗೋಸ್ಕರ?
ಯಾಕಂದ್ರೆ ಇಲ್ಲಿ ಬಂದು ಇಲ್- ಈಗ ಹಬ್ಬ ಮಾಡ್ತಿದ್ದೀನಲ್ಲ ಆರು ವರ್ಷದಿಂದ, ಆರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾ. ಹ್ಮ್.
ಯಾ ಟೈಮ್ಗೆ ಹಬ್ಬ ಮಾಡೋ ಟೈಮ್ಗೆ ಆಗ್ಲಿ, ಕಾಸು ಸಾಲ ಮಾಡ್ದಿರ ಆಗ್ಲಿ, ನಾನ್ ಮಾಡ್ಬೇಕು ಅನ್ನೋಕ್ಕೋಸ್ಕರ ನಾನ್ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅಂದ್ರೆ ಸಾಲ ಮಾಡಿ ಆದ್ರೂ ಪರವಾಗಿಲ್ಲ, ಮಾಡ್ಲೇಬೇಕು ಹಬ್ಬವನ್ನ ಅಂತನಾ?
ಮಾಡ್ಲೇ ಇಲ್ಲ ಇಲ್ಲ ಮಾಡ್ಲೇಬೇಕು ಅಂತ ಅನಿಸ್ತೈತೆ.
ಒಂದ್ ಖುಷಿಗೋಸ್ಕರ.
ಖುಷಿಗೋಸ್ಕರ ಖುಷಿ ಆಗ್ತೈತೆ,
ಹಾ, ಅಷ್ಟೇ.
ಹಾ.
ಮಾಡ್ಲೇಬೇಕು.
ಹಾ.
ಮನೆಗೆ ಹೆಣ್ಮಕ್ಳು ಇದಾರಲ್ವಾ, ನಮ್ಗೂ ಒಂದ್ ಆಸೆ
ಹಾ.
ಹಾ,
ಆಗುತ್ತೆ, ಮನೆ ಮಗಳ್ ನಾನೇ ಅಲ್ವಾ,
ಹ್ಮ್ ಹ್ಮ್.
ಅದೇ
ಅಮ್ಮ ಒಬ್ರು ಇರ್ತಾರೆ, ಅಮ್ಮಗೂ ನನ್ ಮಗಳು ಮಾಡ್ತಿದಾರಂತ ಅವ್ರಿಗೂ ಸುಮ್ ತುಂಬಾ ಸಂತೋಷ ಆಗುತ್ತೆ.
ನಮ್ಗೊಂಥರ ಧೈರ್ಯ ಮಾಡ್ತಾಳೆ ಅಂತ.
ಹ್ಮ್ ಹ್ಮ್ ಹ್ಮ್.
ಮಾಡ್ತಾ ಇದ್ದೀನಿ ನಾನು ನನ್ನ
ಪೂಜೆ ವರ್ಷ.
ಹ್ಮ್.
ಖುಷಿಗೋಸ್ಕರ, ಅಮ್ಮ ಖುಷಿಗೋಸ್ಕರ, ಮಕ್ಕಳು ಫ್ಯಾಮಿಲಿ
ಹ್ಮ್.
ಹ್ಮ್.
ಖುಷಿಗೋಸ್ಕರ ನಾನ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಇವಾಗ ಕಳೆದ ಬಾರಿ ನೀವು ಮಾಡಿದ್ದೀರಿ ಅಂತ ಹೇಳಿದ್ರಿ, ಆದ್ರೆ ವೇಗ ನ್ಯೂಸ್ ಕನ್ನಡ ಈ ಬಾರಿ ಬಂದಿದೆ, ಸಾಮಾನ್ಯ ಜನರೊಂದಿಗೆ ಕಳೆದ ಬಾರಿ ಅಂತ ಈ ಬಾರಿಯೂ ಕೂಡ ಮಾಡ್ತಿದೆ.
ಹಾ. ಹಾ.
ನಿಮ್ಗೆ ಏನ್ ಅನ್ನಿಸ್ತಿದೆ ವೇಗ ನ್ಯೂಸ್ ಕನ್ನಡ ಚಾನಲ್ ನಿಮ್ಮ ಮನೆಗೆ ಬಂದು ನಿಮ್ಮ ಈ ಒಂದು ಸಂದರ್ಭದಲ್ಲಿ ನೀವು ಆಚರಿಸ್ತಾ ಇರುವಂತಹ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಕೂಡ ಬಂದು ನಿಮ್ಮೊಂದಿಗೆ ಹಬ್ಬವನ್ನು ಆಚರಣೆ ಮಾಡ್ಬೇಕು ಅಂತ ನಾವು ಉತ್ಸಾಹದಿಂದ ಬಂದಿದ್ದೀವಿ.
ಹಾ.
ಏನ್ ಅನ್ನಿಸ್ತಿದೆ ನಿಮ್ಗೆ?
ಖುಷಿ ಅನಿಸ್ತಿದೆ ನನ್ಗೆ, ಖುಷಿ ಅನಿಸ್ತಾ ಇದೆ.
ಹಾ.
ವೇಗ ನ್ಯೂಸ್ ಚಾನಲ್ ಫಸ್ಟ್ ಇಂದ ಇರ್ಲಿಲ್ಲ, ಈಗ ಬಂದಿದ್ದಾರೆ ನಮ್ಮನೆ ಗಂಟ ಲಕ್ಷ್ಮಿ ಬಂದಿದ್ದಾರೆ ಅಂದ್ಬಿಟ್ಟು ಖುಷಿ ಆಗ್ತಾ ಇದೆ ನನ್ಗೆ.
ಹ್ಮ್. ಇದು ಆ ಮುತ್ತಮ್ಮ ಅವರ ಒಂದು ಮಾತು ವೀಕ್ಷಕರೇ. ನೋಡಿ, ಅವರಿಗೂ ಕೂಡ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಿ ಯಾವ ರೀತಿಯಲ್ಲೆಲ್ಲ ಒಂದು ಒಳ್ಳೆಯದು ಆಗಿದೆ ಅಂತ ನೋಡಿ. ನೀವು ಕೂಡ ಇದೇ ರೀತಿಯಲ್ಲಿ ಅವರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಆ ತಾಯಿ ಕೂಡ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಇನ್ನೊಂದಷ್ಟು ಜನರನ್ನ ನಾನು ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಇನ್ನಷ್ಟು ಮನೆಗಳಿಗೆ ನಾನು ಹೋಗುವಂತ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ. ಹಾಗೆ ಸಾಮಾನ್ಯ ಜನರೊಂದಿಗೆ ವೇಗ ನ್ಯೂಸ್ ತಂಡವು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಬೇವಿನಮರ ಕಾಲೋನಿಯ ಗ್ರಾಮಸ್ಥರಾದಂತಹ ಎರಡನೇ ಬೀದಿಯಲ್ಲಿ ವಾಸ ಮಾಡ್ತಾರೆ ನಿರಂಜನ್ ಅನ್ನುವಂತಹ ಅವರ ಮನೆಗೆ ಬಂದಿದ್ದೇವೆ. ಅವರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಸರ್.
ಹ್ಮ್.
ಹೇಗೆ ಅನ್ನಿಸ್ತಿದೆ ಇವತ್ತು ವೇಗ ನ್ಯೂಸ್ ತಂಡ ನಿಮ್ಮ ಮನೆಗೆ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನಿಮ್ಮೊಂದಿಗೆ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ, ಹೇಗೆ ಅನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ ಮತ್ತೆ ಸರ್ಪ್ರೈಸಿಂಗ್ ಆಗು ಇದೆ ನೀವು ಬಂದಿರೋದು.
ಆ, ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದೀರಾ?
ಇದು ನನ್ನ ಫಸ್ಟ್ ಇಯರ್, ಮೊದಲನೇ ವರ್ಷ ಮಾಡ್ತಿರೋದು.
ಯಾಕೆ ಅಂದ್ರೆ ಇವತ್ತು ಇದ್ದೇ ಇದೆ. ಈ ವರ್ಷ ಮಾಡಬೇಕು ಅಂತ ಯಾಕೆ ಅನಿಸ್ತು?
ತುಂಬಾ ವರ್ಷದಿಂದ ಮಾಡಬೇಕು ಅನ್ಕೊಂಡಿದ್ವಿ, ಬಟ್ ಈ ವರ್ಷ ಕೂಡಿ ಬಂದಿದೆ. ಸೊ ಅದಕ್ಕೆ ಆಚರಿಸ್ತಾ ಇದ್ದೀವಿ.
ಸೊ ಇದು ಮೊದಲನೇ ವರ್ಷ ಅಂತ ಹೇಳಿದ್ರೆ, ಅಂದ್ರೆ ಯಾವ ಯಾವ ರೀತಿಯಲ್ಲೆಲ್ಲ ನೀವು ಪದ್ಧತಿಗಳನ್ನ, ಕಾರ್ಯಗಳನ್ನ ಮಾಡ್ತೀರಿ? ಅಂದ್ರೆ ಯಾವ ಯಾವ ರೀತಿಯಲ್ಲಿ ಒಂದು ಮನೆ ಶುದ್ಧಿ ಏನಾದರೂ ಒಂದು ರೀತಿಯಲ್ಲಿ
ಆಲ್ಮೋಸ್ಟ್ ಒನ್ ಮಂತ್ ಇಂದ ತಯಾರಿ ನಡೆಸ್ತಾ ಇದ್ದೀವಿ. ಒನ್ ಮಂತ್ ಎಫರ್ಟ್ ಇಂದ ಇವತ್ತು ಹಬ್ಬ ಮಾಡಿದ್ದೀವಿ. ಪೇಂಟಿಂಗ್ ಇಂದ ಹಿಡಿದು ಎಲ್ಲ ನೀಟಾಗಿ ಏನೇನ್ ಮಾಡಬೇಕು.
ಎಲ್ಲ ಒಂದು ವರ್ಷದ ರೀತಿಯಲ್ಲಿ ಮೊದಲನೇ ಬಾರಿಗೆ ಮಹಾಲಕ್ಷ್ಮಿಗೆ ಮನೆ ಪೂಜೆ ಅಂತ ಅದಕ್ಕೆ ಹೇಳ್ತೀವಿ.
ಹೌದು.
ತುಂಬಾ ಸಂತೋಷ ಸರ್. ನಿಮಗೆ ಆ ವರಮಹಾಲಕ್ಷ್ಮಿ ದೇವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.
Thank you.
Kannada.